Hello guys, welcome back to the vlog. So ಇವತ್ತಿನ ವ್ಲಾಗಲ್ಲಿ ನಾವು ನಿಮ್ಮನ್ನ ನೋಡಿದ್ರೆ ಜನ ಏನು ಅನ್ಕೊಳ್ತಾರೆ ಅಂದ್ರೆ ಅವರ ಅಭಿಪ್ರಾಯ ಏನಾಗಿರುತ್ತೆ ಅಂತ ಹೇಳಿ ನೋಡೋಣ, ಓಕೆನಾ? ಏನ್ ಥಿಂಕ್ ಮಾಡ್ತಾರೆ ನಿಮ್ ನಿಮ್ಮನ್ನ ನೆನ್ಸ್ಕೊಂಡ್ರೆ ಅವ್ರಿಗೆ ಯಾವ ತರ ಒಂದು ಇಮ್ಯಾಜಿನ್ ಬರುತ್ತೆ ಅಥವಾ ನಿಮ್ಮ ನೀವಂದ್ರೆ ಏನ್ ಅನ್ಕೊಳ್ತಾರೆ ಟೋಟಲ್ ಆಗಿ ನೋಡೋಣ. ಸೊ ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಇದೊಂದು ಜನರಲ್ ಕಾರ್ಡ್ ರೀಡಿಂಗ್ ಆಗಿರುತ್ತೆ ಗೈಸ್. ರೆಸೊನೇಟ್ ಆದ್ರೆ ಮಾತ್ರ ನೀವು ಇದನ್ನ ತಗೊಳ್ಳೋಣ,
ಇಲ್ಲ ಅಂದ್ರೆ
ತರ ಇದನ್ನ ಕನ್ಸಿಡರ್ ಮಾಡಿ, ಓಕೆನಾ? ನಾನು ಕಾರ್ಡ್ ಶಫಲ್ ಮಾಡ್ತಿದ್ದೀನಿ. ಮಾಡುವಾಗ ರಾಘವೇಂದ್ರ ಸ್ವಾಮಿಗಳನ್ನ ಮತ್ತೆ ಆಂಜನೇಯ ಸ್ವಾಮಿಗಳನ್ನ ಪ್ರೇಯರ್ ಮಾಡ್ಕೊಂಡು ಕಾರ್ಡ್ನ ಶಫಲ್ ಮಾಡ್ತಾ ಇದ್ದೀನಿ, ಓಕೆನಾ? ಐದ್ ಕಾರ್ಡ್ನ ಸೆಗ್ರಿಗೇಟ್ ಮಾಡ್ಬಿಟ್ಟು ಐದ್ ಕಾರ್ಡಲ್ಲಿ ಜನ ನಿಮ್ ಬಗ್ಗೆ ಏನ್ ಅನ್ಕೊಳ್ತಾರೆ ಅಂತ ಹೇಳಿ ನೋಡೋಣ. ಆ ಕಾರ್ಡಲ್ಲಿ ಏನ್ ಬರುತ್ತೆ ಅಂತ ಹೇಳಿ ಅದನ್ನ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಮೊದಲನೇ ಕಾರ್ಡ್ ಬಂದು ಮೂನ್ ಕಾರ್ಡ್ ಬಂದಿದೆ ನಮ್ಗೆ. ಸೊ ಮೊದಲನೇ ಕಾರ್ಡ್ ಬಂದು ಮೂನ್ ಕಾರ್ಡ್ ಬಂದಿದೆ. ಮೂನ್ ಅಂದ್ರೆ ಆ, ಜನ ನಿಮ್ಮನ್ನ ನೋಡಿದ ತಕ್ಷಣ ಏನು ಫೀಲ್ ಮಾಡ್ತಾರೆ ಅಂದ್ರೆ, ನೀವು ಒಬ್ಬ ಸೀಕ್ರೆಟಿವ್ ಪರ್ಸನ್, ನಿಮ್ಮ ಹತ್ರ ತುಂಬಾ ಡಾರ್ಕ್ ಸೀಕ್ರೆಟ್ಸ್ ಅಂತ ಹೇಳ್ತಾರಲ್ಲ, ಹಿಡನ್ ಸೀಕ್ರೆಟ್ಸ್, ಡಾರ್ಕ್ ಸೀಕ್ರೆಟ್ಸ್ ಎಲ್ಲ ಇದೆ ಅಂತ ಅನ್ಕೊಳ್ತಾರೆ. ಮತ್ತೆ ಈಸಿಯಾಗಿ ನೀವು ಓಪನ್ ಅಪ್ ಆಗದೆ ಇರುವಂತ ಪರ್ಸನ್, ಯಾರನ್ನು ನಿಮ್ಮ ಜೀವನದಲ್ಲಿ ಅಷ್ಟು ಸುಲಭವಾಗಿ ಬಿಟ್ಕೊಳ್ಳಲ್ಲ. ನಿಮ್ದೇ ಆದ ಒಂದು ಬೌಂಡ್ರಿನ ಕ್ರಿಯೇಟ್ ಮಾಡ್ಕೊಂಡು ಅದ್ರೊಳಗಡೆ ನೀವು ಲೈಫ್ ಲೀಡ್ ಮಾಡೋದಕ್ಕೆ ಇಷ್ಟಪಡುವಂತ ವ್ಯಕ್ತಿಗಳು. ಯಾರನ್ನು ಆದಷ್ಟು ಬೇಗ ಆ ಒಂದು ಬೌಂಡ್ರಿನ ಕ್ರಾಸ್ ಮಾಡೋದಕ್ಕೆ ಬಿಡಲ್ಲ. ಮತ್ತೆ ಯಾರು ಅಷ್ಟು ಈಸಿಯಾಗಿ ನಿಮ್ಮ ಲೈಫ್ನ ಮೆಸಪ್ ಮಾಡೋದಕ್ಕೆ ಕೂಡ ನೀವು ಬಿಡಲ್ಲ ಅಂತ ಅನ್ಸುತ್ತೆ. ಆಮೇಲೆ ಆಸ್ ಯೂಶುವಲ್ ನಾನು ಮೊದಲೇ ಹೇಳ ಹೇಳಿದ ತರ ನೀವು ಯಾವ ಒಂದು ಜನಕ್ಕೂ ನಿಮ್ಮ ಒಂದು ಸೀಕ್ರೆಟ್ಸ್, ನಿಮ್ಮ ಲೈಫಲ್ಲಿ ಆಗಿರುವಂತ ಘಟನೆಗಳು, ನಿಮ್ಮ ಒಂದು ಶಕ್ತಿ ಇರ್ಬೋದು ಅಥವಾ ಏನೇ ಇರ್ಬೋದು, ನಿಮ್ದು ಏನೇ ಒಂದು ಸೀಕ್ರೆಟ್ಸ್ಗಳಿರ್ಬೋದು, ಅದನ್ನ ಯೂಶಲಿ ಶೇರ್ ಮಾಡೋದಕ್ಕೆ ಇಷ್ಟಪಡಲ್ಲ ಅಂತ ಹೇಳಿ ಅನ್ಸುತ್ತೆ. ಆಮೇಲೆ ಇನ್ನು ಕೆಲವೊಬ್ರಿಗೆ ಏನ್ ಅನ್ಸುತ್ತೆ ಅಂದ್ರೆ ನಿಮ್ಗೆ ಬೇಗ ಸಿಟ್ಟು ಕೂಡ ಬರುತ್ತೆ ಅಂತ ಅನ್ಸುತ್ತೆ. ಆಮೇಲೆ ಕೆಲವೊಬ್ರು ಆ ಇನ್ನು ಕೆಲವೊಬ್ರು ಏನ್ ಅನ್ಕೊಳ್ತಾರೆ ಅಂದ್ರೆ, ನೀವು ಯಾವ್ದಾದ್ರು ಒಂದು ವಿಷಯನ ಆ ಸಿಕ್ಕೊಂಡ್ರೆ ಅಂದ್ರೆ ಅದು ನಿಮ್ ಕೈಲಿ ಬಂತು ಅಂದ್ರೆ ಆ ವಿಷಯದ ಸುತ್ತಾನೆ ಸುತ್ತುತ್ತಾ ಇರ್ತೀರಾ. ಆ ವಿಷಯ ಏನು, ಅದ್ರ ಅದ್ ಯಾಕೆ ಹಿಂಗಾಯ್ತು, ಯಾರ್ ಮಾಡಿದ್ದು, ಏನು, ಈ ತರ ಒಂದು ಆ ವಿಷಯದ ಸುತ್ತಾನೆ ಸುತ್ತುತ್ತಾ ಇರ್ತೀರಾ ಅಂತ ಕೂಡ ಕೆಲವೊಬ್ರಿಗೆ ಫೀಲ್ ಆಗತ್ತೆ. ಇನ್ನು ಕೆಲವೊಬ್ರಿಗೆ ಏನ್ ಅನ್ಸುತ್ತೆ ಅಂದ್ರೆ, ನಿಮ್ಗೆ ಲೈಕ್ ಯಾವ್ದಾದ್ರು ಒಂದು ವಿಷಯನ ಕೊಟ್ಬಿಟ್ರೆ ಆ ವಿಷಯನ ತುಂಬಾ ಡೀಪ್ ಆಗಿ ಅದ್ರ ಬಗ್ಗೆ ಏನೇನ್ ಮಾಹಿತಿ ಕಲೆಕ್ಟ್ ಮಾಡೋದಕ್ ಸಾಧ್ಯ, ಪಾಸಿಟಿವ್ ನೆಗೆಟಿವ್ ಎಲ್ಲದನ್ನು ಹುಡುಕ್ಬಿಡ್ತೀರಾ ಅಂತ ಕೂಡ ಫೀಲ್ ಆಗುತ್ತೆ. ಮತ್ತೆ ಇನ್ನೊಂದು, ನಿಮ್ಗೆ ನೀವು ಯಾವ ತರ ಪರ್ಸನ್ ಅಂದ್ರೆ ಯಾರಾದ್ರೂ ನಿಮ್ಗೆ ಏನಾದ್ರೂ ಹೇಳಿದ್ರೆ ಅವರು ಯಾಕೆ ನಿಮ್ಗೆ ಆ ತರ ಹೇಳಿದ್ರು, ಅವರ ಉದ್ದೇಶ ಏನು, ಅವರು ಆ ತರ ಮಾತಾಡೋದಕ್ಕೆ ಅವ್ರಿಗೆ <clears throat> ನಿಮ್ಮ ಮೇಲೆ ಏನ್ ಅನ್ನಿಸ್ತು, ಯಾಕೆ ಈ ತರ ಮಾತಾಡಿರ್ಬೋದು, ಅವರ ಒಂದು ಮನ್ಸಲ್ಲಿ ನಿಮ್ ಬಗ್ಗೆ ಏನಿದೆ, ಆ ತರ ಒಂದು ಆ ವಿಷಯದ ಸುತ್ತನೇ ಸುತ್ತಾ ಇರ್ತೀರ, ಆ ತರ ಪರ್ಸನ್ ಕೂಡ ಅಂತ ಅನ್ಸುತ್ತೆ. ಮತ್ತೆ ನಿಮ್ ಲೈಫಲ್ಲಿ ಆಗಿರುವಂತ ಕಹಿ ಘಟನೆಗಳಿರ್ಬೋದು, ಚೈಲ್ಡ್ಹುಡ್ ಮೆಮೊರೀಸ್ ಇರ್ಬೋದು, ಕೆಲವೊಂದಷ್ಟು ಏನು ಘಟನೆಗಳು ನಡೆದಿರತ್ತೆ, ಆ ಘಟನೆಗಳು ನಿಮ್ಮನ್ನ ಜನರಿಂದ ದೂರ ಇರೋ ತರ, ನಿಮ್ಮನ್ನ ನೀವು ಸಪರೇಟ್ ಆಗಿ ಇಟ್ಕೊಳ್ಳೋ ತರ ಕೂಡ ಮಾಡಿರ್ಬೋದು. ಅದು ಜನ ಕೂಡ ಗೊತ್ತಾಗುತ್ತೆ. ಅಂಡ್ ಜನ ಏನ್ ಅನ್ಕೊಳ್ತಾರೆ ಅಂದ್ರೆ ಇವ್ರು ನೀವು ತುಂಬಾ ಸಪ್ರೇಟ್ ಆಗಿ ಇಟ್ಕೊಳ್ಳೋಕೆ, ಪ್ರೈವೇಟ್ ಆಗಿ ಇಟ್ಕೊಳ್ಳೋಕೆ, ಅಥವಾ ಯಾರನ್ನೂ ಅವ್ರ ಜೀವನ ಮೆಸಪ್ ಮಾಡದೆ ಮಾಡೋದಕ್ಕೆ ಬಿಡಲ್ಲ ಈಸಿಯಾಗಿ, ಆ ತುಂಬಾನೇ ಸೀಕ್ರೆಟಿವ್ ಆಗಿರುವಂತ ಪರ್ಸನ್. ಇವ್ರ ಕೈಯಲ್ಲಿ ಆದಷ್ಟು ಬೇಗ ಯಾವ್ದನ್ನು ನಾವು ಬಾಯಿ ಬಿಡ್ಸೋದಕ್ಕೆ ಆಗಲ್ಲ, ಇವ್ರು ಇವ್ರ ಕೈಯಲ್ಲಿ ಏನಾದ್ರು ಯಾವ್ದಾದ್ರು ಒಂದ್ ವಿಷಯನ ತೆಗಿಸ್ಬೇಕು ಇವ್ರ ಬಾಯಿಂದ ಅಂದ್ರೆ ಅದು ಅಷ್ಟೊಂದು ಸುಲಭ ಅಂತೂ ಅಲ್ಲ, ತುಂಬಾನೇ ಕಷ್ಟ ಪಡ್ಬೇಕಾಗತ್ ನಾವು. ಇವ್ರು ಈಸಿಯಾಗಿ ಏನನ್ನು ಹೇಳೋದು ಇಲ್ಲ, ಆ ತರ ಫೀಲ್ ಮಾಡ್ತಾರೆ. ಸೊ ನೆಕ್ಸ್ಟ್ ಕಾರ್ಡ್ ಬಂದು ಎಂಪ್ರೆಸ್ ಬಂದಿದೆ. ಎಂಪ್ರೆಸ್ ಬಂದು ಲಕ್ಸುರಿನ ರೆಪ್ರೆಸೆಂಟ್ ಮಾಡುತ್ತೆ, ಮತ್ತೆ ಪ್ರೆಗ್ನೆನ್ಸಿನ ಕೂಡ ರೆಪ್ರೆಸೆಂಟ್ ಮಾಡುತ್ತೆ, ಆಮೇಲೆ ಫರ್ಟಿಲಿಟಿನೂ ಕೂಡ ರೆಪ್ರೆಸೆಂಟ್ ಮಾಡುತ್ತೆ. ಬಟ್ ನಾವು ಇವಾಗ ಪರ್ಸನಾಲಿಟಿ ಬಗ್ಗೆ ರೀಡಿಂಗ್ ಮಾಡ್ತಿರೋದ್ರಿಂದ ನೀವು ಯಾವ ತರ ಪರ್ಸನ್ ಅಂದ್ರೆ ಅವ್ರಿಗೆ ನೀವು ಸ್ವಲ್ಪ ಲಕ್ಸುರಿ ಥಿಂಗ್ಸ್ ನ ಇಷ್ಟಪಡುವಂತ ಪರ್ಸನ್ ಕೂಡ ಆಗಿರ್ತೀರಾ. ನಿಮ್ಮ ಮನೆಗಳನ್ನ ನೀವು ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ, ಒಳ್ಳೊಳ್ಳೆ ಸ್ಕ್ರೀನ್ ತಂದು ಹಾಕೊಳ್ಳೋಕೆ, ಒಳ್ಳೊಳ್ಳೆ ಸೋಫಾ ಸೆಟ್ ಇಟ್ಕೊಳ್ಳೋದಕ್ಕೆ, ಫರ್ನಿಚರ್ಸು ಅಥವಾ ಮಲ್ಗೋ ಕೋಣೆ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ, ಆ ನಿಮ್ಮ ಮನೇನ ಒಂದು ಸೆಟಪ್ ಮಾಡ್ಕೊಳ್ಳೋದಕ್ಕೆ ನೀಟಾಗಿ ಲಕ್ಸುರಿಯಾಗಿ ಕೆಲವೊಂದು ಲಕ್ಸುರಿ ಐಟಮ್ಸ್ ನ ಆಡ್ ಮಾಡೋದ್ರ ಮುಖಾಂತರ ನಿಮ್ಮ ಮನೆನ ನೀವು ಒಂದು ಲಕ್ಸುರಿಯಾಗಿ ಲುಕ್ ಕ್ರಿಯೇಟ್ ಮಾಡೋದಕ್ಕೆ, ತುಂಬಾ ಯೂನಿಫಾರ್ಮ್ ಆಗಿರೋದಕ್ಕೆ ಇಷ್ಟಪಡುವಂತ ಪರ್ಸನ್ ಕೂಡ ಅಂತ ಅನ್ಸುತ್ತೆ. ಆಮೇಲೆ ನೀವು ವೇರ್ ಮಾಡೋ ಡ್ರೆಸ್ ಇರ್ಬೋದು ಅಥವಾ ಜ್ಯುವೆಲರಿ, ಆಕ್ಸೆಸರೀಸ್ ಏನಾದ್ರೂ ಇರ್ಬೋದು, ಅದನ್ನ ನೀವು ಏನೇ ಪಿಕ್ ಮಾಡಿದ್ರು ಕೂಡ ತುಂಬಾ ಯುನೀಕ್ ಆಗಿ ತುಂಬಾ ಲಕ್ಸುರಿ ಇರುವಂತ ವಸ್ತುಗಳನ್ನ ಇಷ್ಟಪಟ್ಟು ಹಾಕೋದಕ್ಕೆ ಆ ಇಷ್ಟಪಡ್ತಾರಲ್ಲ, ಆ ತರ ಪರ್ಸನ್ ಕೂಡ ಅಂತ ಫೀಲ್ ಆಗುತ್ತೆ. ಆಮೇಲೆ ನೀವು ತುಂಬಾ ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಇಷ್ಟಪಡ್ತೀರಾ ಅಂತ ಅನ್ಸುತ್ತೆ. ತುಂಬಾ ನೀವು ಏನಾದ್ರೂ ಹೀಲ್ ಮಾಡ್ಕೋಬೇಕು ನಿಮ್ಮನ್ನ ನೀವು ಅಂದ್ರೆ ಯಾರ ಜೊತೆನಾದ್ರೂ ಕುತ್ಕೊಂಡು ಡಿಸ್ಕಷನ್ ಮಾಡೋದಕ್ಕಿಂತ ನಾಲ್ಕ್ ಜನ ಕೇಳ್ಬಿಟ್ಟು ಅವರು ಯಾಕೆ ಹೇಳ್ಬೇಕು, ಸುಮ್ಮನೆ ಅವ್ರ ಬಾಯಿಂದ ಇವ್ರ ಬಾಯಿಗೆ ಹೋಗುತ್ತೆ, ಅದು ನಮ್ಗೆ ಪ್ರಾಬ್ಲಮ್ಮು, ಜನದ ಹತ್ರ ಡಿಸ್ಕಷನ್ ಮಾಡೋದೇ ತೊಂದ್ರೆ, ಅದಕ್ಕಿಂತ ಬೆಸ್ಟ್ ಎಲ್ಲಾದ್ರೂ ನೇಚರ್ ಹತ್ರ ಹೋಗಿ ಕುತ್ಕೊಂಡ್ರೆ ನಮ್ಗೆ ಸ್ವಲ್ಪ ಶಾಂತಿನಾದ್ರೂ ಸಿಗತ್ತೆ, ನೆಮ್ಮದಿ ಸಿಗ್ಬೋದು, ನೇಚರ್ ನಮ್ಮನ್ನ ಹೀಲ್ ಮಾಡ್ಬೋದು ಅಂತ ಕೂಡ ನೀವು ಫೀಲ್ ಮಾಡ್ತೀರಾ ಅಂತ ಅನ್ಸುತ್ತೆ. ಮತ್ತೆ ಆದಷ್ಟು ನೀವು ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅಥವಾ ಎಲ್ಲಾದ್ರೂ ನೀರ್ ಹೋಗ್ತಾ ಇರತ್ತಲ್ಲ ಆ ಪ್ಲೇಸ್ ಅಲ್ಲಿ, ಅಥವಾ ವಾಟರ್ ಫಾಲ್ ಇರ್ಬೋದು, ಅಥವಾ ಶುದ್ಧವಾಗಿರೋ ನೀರು ಜಲ ಹರಿತಾ ಇರುತ್ತಲ್ಲ ರಿವರ್ ಇರ್ಬೋದು, ಅಥವಾ ಚಿಕ್ಕ ನದಿ ತರನು ಇರ್ಬೋದು, ಅಥವಾ ಕಾಲುವೆ ತರ ಇರ್ಬೋದು, ಆ ತರ ಪ್ಲೇಸ್ ಅಲ್ಲಿ ಕೂಡ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಇಷ್ಟಪಡ್ತೀರಾ. ಆ ಆ ಪ್ಲೇಸ್ ಅಲ್ಲಿ ನೀವು ಕುತ್ಕೊಂಡ್ರೆ ನಿಮ್ಮ ನೀವು ಹೀಲ್ ಮಾಡೋದಕ್ಕೆ ಕೂಡ ಹೀಲಿಂಗ್ ಆಗ್ತೀವಿ ಅಂತ ಕೂಡ ನೀವು ಫೀಲ್ ಮಾಡ್ತೀರಾ. ಅದನ್ನೇ ಜನನು ಕೂಡ ಅನ್ಕೊಳ್ತಾರೆ. ನಿಮ್ಮನೆ ನೀವು ನನ್ನ ಲಕ್ಸುರಿ ಥಿಂಗ್ಸ್ ನ ಇಷ್ಟಪಡ್ತೀರಾ, ಮನೆ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ, ಮನೆಗೆ ಲಕ್ಸುರಿ ಥಿಂಗ್ಸ್ ನ ಆಡ್ ಮಾಡ್ತೀರಾ. ಆಮೇಲೆ ಒಂಥರ ಕೇರ್ ಮಾಡೋ ಪರ್ಸನ್ ಕೂಡ ಸ್ವಲ್ಪ ಆ, ಸ್ವಲ್ಪ ಜನಕ್ಕೆ ಏನ್ ಅನ್ಸುತ್ತೆ ಅಂದ್ರೆ ನೀವು ಕೇರಿಂಗ್ ಪರ್ಸನ್ ಇದ್ದೀರಾ ಅಂತ ಕೂಡ ಅನ್ಸುತ್ತೆ. ಆಮೇಲೆ ಇನ್ನೂ ಸ್ವಲ್ಪ ಜನಕ್ಕೆ ಏನ್ ಅನ್ಸುತ್ತೆ ಅಂದ್ರೆ ನಮ್ ಜನಗಳಿಗಿಂತ ಜಾಸ್ತಿ ಅವರು ಹೊರಗಡೆ ಹೋಗೋದಕ್ಕೆ, ನೇಚರ್ ಟೈಮ್ ಸ್ಪೆಂಡ್ ಮಾಡೋದಕ್ಕೆ, ಟ್ರಾವೆಲ್ ಮಾಡೋದಕ್ಕೆ ಇಷ್ಟಪಡುವಂತ ಪರ್ಸನ್ ಕೂಡ ಅಂತ ಫೀಲ್ ಮಾಡ್ತಾರೆ. ಅಂಡ್ ಇನ್ನೊಂದೇನಂದ್ರೆ ಆ ಜಾಸ್ತಿ ಜನಕ್ಕೆ ಏನ್ ಅನ್ಸುತ್ತೆ ಅಂದ್ರೆ ನೀವು ತುಂಬಾ ಲಕ್ಸುರಿ ಥಿಂಗ್ಸ್ ನ ಇಷ್ಟಪಡ್ತೀರಾ, ತುಂಬಾ ಯುನೀಕ್ ಆಗಿರೋಕೆ ಇಷ್ಟಪಡ್ತೀರಾ. ಡ್ರೆಸ್ ಆಗಿರ್ಬೋದು, ಆಕ್ಸೆಸರೀಸ್ ಆಗಿರ್ಬೋದು, ಜ್ಯುವೆಲರ್ಸ್ ಆಗಿರ್ಬೋದು, ತುಂಬಾ ಯುನೀಕ್ ಆಗಿ ಯಾರ ಹತ್ರನೂ ಇಲ್ಲದೆ ಇರುವಂತದ್ದು ತಗೊಂಡು ವೇರ್ ಮಾಡುವಂಥದ್ದು, ಇಟ್ಕೊಳ್ಳೋ ಅಂಥದ್ದು. ನೀವ್ ಹತ್ರ ಒಂದ್ ಐದು ಜೊತೆ ಬಟ್ಟೆ ಇದ್ರು ಕೂಡ ಅದು ಬ್ರಾಂಡೆಡ್ ಬಟ್ಟೆಗಳನ್ನ ಇಟ್ಕೊಳ್ಳೋ ಅಂಥದ್ದು, ಬ್ರ್ಯಾಂಡ್ ಕಲೆಕ್ಷನ್ಸ್ ನ ಇಟ್ಕೊಳ್ಳೋದು, ಬ್ಯಾಗ್ ಆಗಿರ್ಬೋದು, ಶೂ ಆಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಏನ್ ತಗೊಂಡ್ರು ಒಂದ್ ಸ್ವಲ್ಪ ಲಕ್ಸುರಿ ಒಂದ ತಗೊಂಡು ಅಥವಾ ಎರಡ್ ತಗೊಂಡ್ರು ಕೂಡ ಲಕ್ಸುರಿ ಥಿಂಗ್ಸ್ ನ ತೆಗೆದಿಟ್ಕೊಳ್ಳೋರು ಆಗಿರ್ತೀರಾ ಅಂತ ಕೂಡ ಫೀಲ್ ಮಾಡ್ತಾರೆ. ಅಂಡ್ ಅದ್ ನಿಮ್ಗೆ ಇಷ್ಟ ಕೂಡ ಆಗುತ್ತೆ ಅಂತ ಕೂಡ ಆ, ಜನಗಳು ಫೀಲ್ ಮಾಡ್ತಾರೆ. ಥರ್ಡ್ ಕಾರ್ಡ್ ಬಂದು ಲವ್ ಕಾರ್ಡ್ ಬಂದಿದೆ. ಆಬ್ವಿಯಸ್ಲಿ ನಿಮ್ಗೆ ಲವ್ ರಿಲೇಶನ್ಶಿಪ್ ಆ ತರ ಎಲ್ಲ ಬಂದ್ರೆ ಬಹಳಷ್ಟು ಆಪ್ಷನ್ಸ್ ಕೂಡ ಇದೆ. ನಿಮ್ಮನ್ನ ಪ್ರಪೋಸ್ ಮಾಡೋರು ತುಂಬಾ ಜನ ಇದ್ದಾರೆ, ನಿಮ್ಮನ್ನ ನಿಮ್ ಜೊತೆ ಕಾಲ ಕಳೆಯೋದಕ್ಕೆ ತುಂಬಾ ಜನ ಇಷ್ಟಪಡ್ತಾರೆ, ಆ ಮತ್ತೆ ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡೋದಕ್ಕೆ ಜನ ಇಷ್ಟಪಡ್ತಾರೆ ಅಂತ ಕೂಡ ತೋರಿಸ್ತಾ ಇದೆ. ಲವ್ ಲೈಫ್ ಅಂತ ಬಂದ್ರೆ ನಿಮ್ಮನ್ನ ತುಂಬಾ ಜನ ಪ್ರೀತಿ ಮಾಡೋರು ಕೂಡ ಇದ್ದಾರೆ ಅಂತ ಕೂಡ ಆ ತೋರಿಸುತ್ತೆ. ಆ, ನೀವು ಒಂದು ಜೆಮಿನಿ ಅಂದ್ರೆ the lover card gemini ಇದು ಬರುತ್ತಲ್ಲ, ಝೋಡಿಕ್ ಸೈನ್ಸ್ ನ ರೆಪ್ರೆಸೆಂಟ್ ಮಾಡುತ್ತೆ. ನೀವು ಲವ್ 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 ಲೈಫ್ ನ ಸಾರಿ ಲವ್ ಲೈಫ್ ನ ಬ್ಯಾಲೆನ್ಸ್ ಮಾಡೋದಕ್ಕೆ ತುಂಬಾ ಟ್ರೈ ಮಾಡ್ತೀರಾ. ಅಂಡ್ ಜನ ನಿಮ್ ಜೊತೆ ಯೂಶಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅಥವಾ ಲವ್ ಲೈಫ್ ಅಂತ ಬಂದ್ರೆ ನಿಮ್ಮನ್ನ ಜನ ಇಷ್ಟ ಪಡ್ತಾರೆ. ತುಂಬಾ ಜನ ಆ, ನಿಮಗೆ ಪ್ರಪೋಸ್ ಮಾಡೋದಾಗಿರ್ಬೋದು, ನಿಮ್ ಜೊತೆ ಔಟಿಂಗ್ ಹೋಗೋದು, ನಿಮ್ ಜೊತೆ ಕಾಲ ಕಳೆಯೋದಕ್ಕೆ ಇಷ್ಟಪಡೋದು, ಆ ತರ ಕೂಡ ಇಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದೆ. ಆ, ತುಂಬಾ ಜನ ಆ, ಅಂದ್ರೆ ನಿಮಗೆ ತುಂಬಾ ಜನ ಲವ್ ಆಫರ್ಸ್ ಅಥವಾ ಮ್ಯಾರೇಜ್ ಆಫರ್ಸ್ ಆ ತರ ಕೂಡ ಮಾಡಿರ್ಬೋದು. ಅದು ಕೂಡ ಜನಕ್ಕೆ ಫೀಲ್ ಆಗುತ್ತೆ. ಇವ್ರಿಗೆ ಲವ್ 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 ಲೈಫ್ ಅಂತ ಬಂದ್ರೆ ತುಂಬಾ ಜನ ಆಪರ್ಚುನಿಟಿ ಅಂದ್ರೆ ಆಫರ್ ಮಾಡಿರೋರು ಕೂಡ ಇದ್ದಾರೆ. ಅಂದ್ರೆ ಲೈಕ್ ಏನೋ ಇವ್ರನ್ನ ಇಷ್ಟಪಟ್ಬಿಟ್ಟು ಇವ್ರನ್ನ ಆ, ಇವ್ರಿಗೆ ತುಂಬಾ ಒಂದು ಆಪ್ಷನ್ಸ್ ಕೂಡ ಇದೆ. ಆ ತರ ಆಪ್ಷನ್ಸ್ ಅಂದ್ರೆ ನಿಮಗೆ ಯಾವ್ದು ಇಷ್ಟ ಅದನ್ನು ಚೂಸ್ ಮಾಡೋದು, ತುಂಬಾ ಆಪರ್ಚುನಿಟೀಸ್ ಲವ್ ಲೈಫ್ ಅಲ್ಲಿ ಆ ತರ ಕೂಡ ಇರ್ಬೋದು ನಿಮ್ಗೆ. ಅದು ಕೂಡ ಜನಕ್ಕೆ ಗೊತ್ತಾಗ್ತಾ ಇದೆ, ಅದನ್ನು ಕೂಡ ಅವರು ಫೀಲ್ ಮಾಡ್ತಾರೆ ನಿಮ್ಮನ್ನ ನೋಡಿದಾಗ. ಮತ್ತೆ ಫೋರ್ತ್ ಕಾರ್ಡ್ ಬಂದು ಜಡ್ಜ್ಮೆಂಟ್ ಕಾರ್ಡ್ ಬಂದಿದೆ. ಜನ ಆಬ್ವಿಯಸ್ಲಿ ನಿಮ್ಮನ್ನ ಜಡ್ಜ್ ಮಾಡ್ತಾರೆ, ನಿಮ್ ಹಿಂದೆ ಮುಂದೆ ಮಾತಾಡೋದು, ನಿಮ್ಮ ಬಗ್ಗೆ ಗಾಸಿಪ್ ಮಾಡೋದು, ನಿಮ್ಗೆ ಏನಾದ್ರೂ ಒಳ್ಳೇದಾದ್ರೆ ಅದ್ರ ಸುತ್ತ ಮಾತಾಡೋದು, ಮತ್ತೆ ಅದನ್ನ ಸಹಿಸ್ಕೊಳ್ದೆ ಇರುವಂತದ್ದು, ನಿಮ್ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಹಿತೈಷಿಗಳಾಗಿರ್ಬೋದು, ನಿಮ್ ಜೊತೆಲೇ ಇದ್ಬಿಟ್ಟು ನಿಮ್ಗೆ ಒಳ್ಳೇದ್ ಬಯಸ್ತೀವಿ ಅಂತ ಆ ಅನ್ಕೊಂಡಿರ್ತಾರಲ್ಲ ಅವರೆಲ್ಲ ಹಿತೈಷಿಗಳು. ಸೊ ಆಕ್ಚುಲಿ ಅವ್ರ ಇಂಟೆನ್ಷನ್ ಆಗಿರೋಲ್ಲ, ಅವ್ರಿಗೆ ನಿಮ್ಗೆ ಒಳ್ಳೇದಾಗಿದ್ರು ಕೂಡ ಆದ್ರೂ ಕೂಡ ಏನಪ್ಪಾ ಒಳ್ಳೇದಾಗೈತಲ್ಲ ಅಂತ ಹ್ಮ್ ಅನ್ಕೊಳ್ಳೋ ಅಂತ ಜನಗಳು. ಅವ್ರಿಗೂ ಕೂಡ ಏನ ಅವರು ಕೂಡ ನಿಮ್ಮನ್ನ ಜಡ್ಜ್ ಮಾಡ್ತಿರ್ತಾರೆ. ನೀವು ಯಾರನ್ನಾದ್ರೂ ಪ್ರೀತಿ ಮಾಡಿದ್ರೆ, ನಿಮ್ಗೆ ಏನಾದ್ರೂ ಒಳ್ಳೇದಾದ್ರೆ, ನಿಮ್ಗೆ ಜಾಬಲ್ಲಿ ಒಳ್ಳೆ ಆಪರ್ಚುನಿಟೀಸ್ ಬಂದ್ರೆ, ಅಥವಾ ನಿಮ್ ಜೀವನದಲ್ಲಿ ನೀವೇನಾದ್ರೂ ಪರ್ಚೇಸ್ ಮಾಡೋದು ಅಥವಾ ಇನ್ವೆಸ್ಟ್ ಮಾಡೋದು ಏನೇ ಮಾಡಿದ್ರು ಕೂಡ ಅದ್ರ ಸುತ್ತ ಇದೆಂಗಾಯ್ತು, ಇಷ್ಟೇ ಎಲ್ಲಿಂದ ಬಂತು, ಇದೆಂಗೆ ಇವ್ರಿಗೆ ಮಾತ್ರ ಆಗ್ತಾ ಇದೆ, ಇವ್ರಿಗೆ ಮಾತ್ರ ಹೆಂಗೆ ಒಳ್ಳೇದಾಗತ್ತೆ, ಇವರಿಗೆ ಇಷ್ಟೊಂದು ಆಪರ್ಚುನಿಟಿ ಇವರಿಗೆ ಮಾತ್ರ ಯಾಕೆ ಬರ್ತಾ ಇದೆ, ಆ ತರ ಒಂದು <clears throat> judge ಮಾಡ್ತಾ ಇರೋ ಮಾಡೋದ್ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಆಬ್ವಿಯಸ್ಲಿ ನಿಮ್ಮಿಂದ ಗಾಸಿಪ್ ಮಾಡ್ತಾರೆ ಅನ್ಸುತ್ತೆ ಜನ. ನಿಮ್ಮ ಆಫೀಸಲ್ಲಿ ಇರ್ಬೋದು, ನಿಮ್ ಫ್ರೆಂಡ್ ಸರ್ಕಲ್ ಇರ್ಬೋದು, ಅಥವಾ ನಿಮ್ಮ ನೆಂಟ್ರಿಸ್ಟ್ರು ಅಥವಾ ಸ್ನೇಹಿತರು ಆ ಕ್ಲೋಸ್ ಆಗಿದ್ದೀವಿ ಅಂತ ನೀವ್ ಯಾರು ಅನ್ಕೋತೀರೋ ಅವರು ನಿಮ್ಮ ಹಿಂದೆ ಮುಂದೆ ಕೂಡ ಮಾತಾಡೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಬಿ ಕೇರ್ಫುಲ್, ಈ ತರ ಜನ ಜೊತೆ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ. ಆದಷ್ಟು ನೀವು ಯಾವ ತರ ಇದ್ದೀರಲ್ಲ ಆ ತರ ಇರೋದೇ ಒಳ್ಳೇದು ಅನ್ಸುತ್ತೆ ಈ ತರ ಜನಗಳ ಜೊತೆ. ನೀವು ಯಾವ ತರ ಪರ್ಸನ್ ಅಂದ್ರೆ ನೀವು ಸದ್ಯಕ್ಕೆ ಇದನ್ನೆಲ್ಲ ಕೇರ್ ಮಾಡ್ತಾ ಇಲ್ಲ, ನೀವು ಯೂನಿವರ್ಸ್ಗೆ ಬಿಟ್ಬಿಟ್ಟಿದ್ದೀರಾ, ಎಲ್ಲದನ್ನು ದೇವ್ರಿಗೆ ಬಿಟ್ಟಿದ್ದೀರಾ, ಅಥವಾ ನೀವು ಜನಗಳ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳ್ದಲೆ ದೇವ್ರಿಗೆ ಎಲ್ಲ ಬಿಟ್ಟಿರೋ ತರ ಕಾಣಿಸ್ತಾ ಇದೆ ಇಲ್ಲಿ. ಸೊ ಅದು ಕೂಡ ಒಂದು ಒಳ್ಳೆ ಇದು. ನೀವು ಆಕ್ಚುಲಿ ಅವ್ರ ಜೊತೆ ಡಿಸ್ಕಷನ್ ಮಾಡ್ದೆ ನನ್ ಬಗ್ಗೆ ಯಾಕೆ ಈ ತರ ಮಾತಾಡ್ತೀರಾ ಅಂತ ಹೋಗದೆ ಇರೋದಕ್ಕಿಂತ ನೀವು ದೇವರಿಗೆ ನನ್ ಬಗ್ಗೆ ಏನ್ ಮಾತಾಡ್ತಾರೆ, ನನ್ನ ಒಂದು ಹೆಸರು ಹಾಳು ಮಾಡೋದಕ್ಕೆ ಟ್ರೈ ಮಾಡೋರ್ಗೆಲ್ಲ ನೀವೇ ನೋಡ್ಕೊ ಅಂತ ಇಲ್ಲಿ ಆ, ಬಿಟ್ಟಿರೋದ್ ಕೂಡ ಕಾಣಿಸ್ತಾ ಇದೆ.
ಅಂಡ್ ಲಾಸ್ಟ್ ಕಾರ್ಡ್ ಬಂದು ಎಂಪರರ್ ಬಂದಿದೆ. ಎಂಪರರ್ ಬಂದು ಸೊ ನಾನು ಇವಾಗ ಹೇಳಿದ್ನಲ್ಲ, ಆಸ್ ಯೂಶುವಲ್ ನಿಮ್ಮನ್ನ ಒಂದ್ ಸ್ವಲ್ಪ ಸ್ಟಬ್ಬನ್ ಅಂತ ಕೂಡ ಅನ್ಕೊಳ್ಬೋದು. ತುಂಬಾ ಹಠ ಮಾಡೋರು ಇವರು. ಜಲ್ದಿ ನಮ್ಮ ಯಾವ ಒಂದು ಡಿಸಿಷನ್ ಕೂಡ, ಅಂದ್ರೆ ಆ, ಇವಾಗ ಏನಾದ್ರು ಒಂದು ವಿಷಯ ತಗೊಂಡ್ರೆ ಇಲ್ಲಿಗೆ ಹೋಗೋಣ ಅಂತ ಹೇಳಿ ಯಾರಾದ್ರೂ ಹೇಳಿದ್ರೆ ಫಸ್ಟು ಹೋಗೋಣ ಅಂತ ಹೇಳ್ತೀರಾ. ಲಾಸ್ಟಲ್ಲಿ ಏನಂದ್ರೆ ಆ, ಬೆಟ್ಟ ಹತ್ತೋದಕ್ಕೆ ಅಲ್ಲಿಗೆ ಹೋಗ್ಬೇಕಾ, ಅಷ್ಟೊಂದು ಕಷ್ಟ ಆಗತ್ತಲ್ವಾ, ಕೈ ಕಾಲು ನೋವು ಬರ್ಬೋದು, ಹುಷಾರಿಲ್ದಂಗ್ ಆಗ್ಬೋದು, ನಾವೇನು ಸಿದ್ಧತೆ ಮಾಡ್ಕೊಂಡಿಲ್ಲ, ನಮ್ಗೆ ತುಂಬಾ ಪ್ರಿಪ್ರೇಷನ್ ಬೇಕು, ಅಷ್ಟು ದೂರ ಹೋಗ್ಬೇಕಾ, ಇಲ್ಲ ಎಲ್ಲಾದ್ರೂ ಹೋಗ್ ಬಂದ್ರೆ ಆಗಲ್ವಾ ಅಂತ ಎಲ್ಲ ಹೇಳಿ ಅವ್ರನ್ನ ನಿಮ್ಮ ರೂಟಿಗೆ ತಗೊಂಡ್ಬಂದು ನಿಲ್ಲಿಸ್ಬಿಡ್ತೀರಾ. ಆ ಟ್ರಾವೆಲ್ ಹೋಗೋರು ಕೂಡ ಹೋಗದೆ ಇರೋ ತರ ಮಾಡೋ ಅಂತ ಪರ್ಸನ್ ನೀವು ಅಂತ ಕೂಡ ಕೆಲವೊಬ್ರಿಗೆ ಅನ್ಸುತ್ತೆ. ಮತ್ತೆ ಇನ್ನೊಂದು ಕೆಲವೊಬ್ರಿಗೆ ಏನಂತ ಅನ್ಸುತ್ತೆ ಅಂದ್ರೆ ತುಂಬಾ ಸ್ಟಬ್ಬನ್ ನೀವು, ನೀವು ನಿಮ್ ಮನ್ಸಲ್ಲಿ ಏನಿದೆ ಜನಗಳನ್ನ ಕೇಳಿಸ್ಕೊತೀರಾ ಅಷ್ಟೇ, ಆದ್ರೆ ನಿಮ್ ಮನ್ಸಲ್ಲಿ ಏನ್ ಬರುತ್ತೆ ಅದನ್ನೇ ನೀವು ಮಾಡೋದು, ನಿಮಗೆ ನೀವೇನ್ ಮಾಡ್ಬೇಕು ಅಂತ ಗೊತ್ತಿದೆ. ಸೊ ಬೇರೆಯವ್ರ ಮಾತೆಲ್ಲ ನೀವು ಕೇಳಿಸ್ಕೊಳ್ತೀರಾ ಅಷ್ಟೇ, ಆದ್ರೆ ನಿಮ್ ಡಿಸಿಷನ್ ಮಾತ್ರ ನೀವು ತಗೊಳ್ತೀರಾ. ನಿಮ್ಮ ಒಂದು ಮನ್ಸಿಗೆ ಏನ್ ಬರುತ್ತೆ ಅದನ್ನೇ ನೀವು ಆಕ್ಷನ್ ರೂಪದಲ್ಲಿ ತಗೊಂಡ್ ಬರ್ತೀರಾ. ನೀವು ಅಷ್ಟು ಈಸಿಯಾಗಿ ಯಾರ ಅಂಡರು ಅಥವಾ ನಿಮ್ಮನ್ನ ಹೋಗಲ್ಲ, ಅಥವಾ ನಿಮ್ಮನ್ನ ಹಿಡ್ದಿಡೋದು ಅಥವಾ ನಿಮ್ಮನ್ನ ಕಟ್ಟಾಕೋದಕ್ಕೆ ಟ್ರೈ ಮಾಡ್ತೀವಿ ಅಂತ ಯಾರಾದ್ರೂ ಅನ್ಕೊಂಡ್ರೆ ಅದು ಅವರ ಆ ಕೈಯಲ್ಲಿ ಸಾಧ್ಯನೂ ಇಲ್ಲ, ಅದು ಅವರ ಮುಟ್ಟಾಳ್ತನ ಅಂತ ಕೂಡ ನೀವು ಫೀಲ್ ಮಾಡ್ತೀರಾ ಅಂತ ಜನರಿಗೆ ಅನ್ಸುತ್ತೆ. ಬಟ್ ಯೂಶಲಿ ಎಂಪರರ್ ಏನಂದ್ರೆ ರೆಡಿ ಟು ಫೈಟ್ ಎನರ್ಜಿ ಕೂಡ ತೋರ್ಸುತ್ತೆ. ಆಮೇಲೆ ಅವರು ಒಂದ್ ಸ್ವಲ್ಪ ಏನಂದ್ರೆ ಅಷ್ಟೊಂದು ತಲೆ ಕೆಡ್ಸ್ಕೊಳ್ಳಲ್ಲ, ಅವ್ರದ್ದು ಏನಿರುತ್ತೆ ಅವರೇ ಕೂಡ, ಅಂದ್ರೆ ಅವರೇ ಏನು ಡಿಸಿಷನ್ ತಗೊಳ್ತಾರೆ ಅದ್ರ ಒಂದು ಅದನ್ನೇ ಅವರು ಫೈನಲೈಸ್ ಮಾಡುವಂತ ಪರ್ಸನ್ ಆ ತರ ಕೂಡ ಇರುತ್ತೆ. ಮತ್ತೆ ಒಂದ್ ಸ್ವಲ್ಪ ಎಲ್ಡರ್ ಎನರ್ಜಿ ಕೂಡ ತೋರ್ಸುತ್ತೆ. ಎಂಪರರ್ ಅಂದ್ರೆ ಒಂಥರ ಹ್ಮ್ ಓಲ್ಡ್ ಸೋಲ್ ಅಥವಾ ತುಂಬಾ ಜನ್ಮಗಳನ್ನ ದಾಟ್ಕೊಂಡ್ ಬಂದಿರುವಂತ ಸೋಲ್ಸು, ತುಂಬಾ ಎಕ್ಸ್ಪೀರಿಯನ್ಸ್ ಆಗಿರುವಂತದ್ದು, ಮತ್ತೆ ಅವ್ರಿಗೆ ಗೊತ್ತಿರುತ್ತೆ ಇದ್ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿ, ಆ ಆತರ ಸೋಲ್ ಕೂಡ ಅಂತ ಕೂಡ ಕೆಲವೊಬ್ರಿಗೆ ಅನ್ಸುತ್ತೆ. ಸೊ you all over ಈ ಕಾರ್ಡ್ಸ್ ಗಳಲ್ಲಿ ಏನ್ ಅನ್ಸುತ್ತೆ ಅಂದ್ರೆ ಜನಗಳಿಗೆ ನೀವು ತುಂಬಾ ಸೀಕ್ರೆಟಿವ್ ಆಗಿರುವಂತ ಪರ್ಸನ್, ತುಂಬಾ ಲಕ್ಸುರಿನ ಇಷ್ಟಪಡುವಂತವ್ರು, ಟ್ರಾವೆಲ್ ಮಾಡಕ್ ಇಷ್ಟಪಡೋರು, ಸ್ವಲ್ಪ ಕೇರಿಂಗ್ ಕೂಡ ಇದ್ದೀರಾ. ಲವ್ ಲೈಫ್ ಅಲ್ಲಿ ನಿಮ್ಗೆ ಬಹಳಷ್ಟು ಆಪರ್ಚುನಿಟಿ ಇದೆ. ಮತ್ತೆ ನಿಮ್ಗೆ ಏನಾದ್ರು ಒಳ್ಳೇದಾದ್ರೆ ಜನ ಅದ್ರಿಂದ ಗಾಸಿಪ್ ಕೂಡ ಮಾಡ್ತಾ ಇರ್ತಾರೆ. ಆಮೇಲೆ ನೀವು ಸ್ವಲ್ಪ ಸ್ಟಬನ್, ಹಠ ಮಾಡುವಂತ ಪರ್ಸನ್, ನಿಮ್ದು ಡಿಸಿಷನ್ ನೀವು ಫೈನಲೈಸ್ ಮಾಡೋದು. ಆಮೇಲೆ ನೀವು ಒಂದ್ ಸ್ವಲ್ಪ ಓಲ್ಡ್ ಸೋಲು, ನಿಮ್ಗೆ ಎಲ್ಲಾ ವಿಷಯಗಳು ಗೊತ್ತಿರತ್ತೆ, ನೀವು ಬಹಳಷ್ಟು ವಿಷಯಗಳನ್ನ ಮುಚ್ಚಿಡ್ತೀರಾ, ಯಾವ್ದು ಬೇಗ ಓಪನ್ ಅಪ್ ಮಾಡಲ್ಲ ಅಂತ ಕೂಡ ಫೀಲ್ ಮಾಡ್ತಾರೆ. ಸೊ ಗಾಯ್ಸ್, ಇದು ಇವತ್ತಿನ ಒಂದು ರೀಡಿಂಗ್. ನಿಮ್ಗೆ ರೆಸನೇಟ್ ಆದ್ರೆ ಮಾತ್ರ ಈ ರೀಡಿಂಗ್ ನ ತಗೊಳ್ಳಿ, ಇಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ಈ ರೀಡಿಂಗ್ ನ ಎಂಜಾಯ್ ಮಾಡಿ. ಅಂಡ್ ಹೋಪ್ಫುಲಿ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊಂಡು ಇವತ್ತಿನ ಒಂದು ಟ್ಯಾರೋ ರೀಡಿಂಗ್ ನ ನಾನು ಮುಗಿಸ್ತಾ ಇದ್ದೀನಿ. ತುಂಬಾ ಜನ ಲಾಸ್ಟ್ ವಿಡಿಯೋದಲ್ಲಿ ವಾಯ್ಸ್ ಕೇಳ್ತಾ ಇಲ್ಲ ಅಂತ ಹೇಳಿ ಅಂತ ಅನ್- ಅಂತ ಕಾಮೆಂಟ್ ಮಾಡ್ತಾ ಇದ್ರು. ಬಟ್ ಈ ವಿಡಿಯೋದಲ್ಲಿ ನಾನು ಆದಷ್ಟು ನನ್ನ ವಾಯ್ಸ್ ನ ಕ್ಲಿಯರ್ ಮಾಡ್ಬಿಟ್ಟು ನಿಮ್ಗೆ ಕೇಳಿಸೋ ತರ ಮಾಡಿದ್ದೀನಿ. ಆ, ನಿಮ್ಗೆ ವಾಯ್ಸ್ ಕೇಳಿಸ್ತಾ ಇದೆಯಾ ಅಥವಾ ಕ್ಲಿಯರ್ ಇದೆಯಾ ಅಂತ ಹೇಳಿ ಕಾಮೆಂಟ್ ಮಾಡಿ. ಆ, ನಿಮ್ಗೆ ವಿಡಿಯೋ ಏನ್ ಅನ್ಸ್ತು, ವಿಡಿಯೋ ಇಷ್ಟ ಆಯ್ತಾ, ಎಂಜಾಯ್ ಮಾಡಿದ್ರ ಅಂತ ಕೂಡ ಹೇಳಿ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ಟ್ಯಾರೋ ರೀಡಿಂಗ್ ಅಲ್ಲಿ ಸಿಗೋಣ. Until that, keep watching triple seven Kannada tarot reading. Video ನೋಡೋದಕ್ಕಾಗಿ ಧನ್ಯವಾದಗಳು. Thank you for watching.